ಮೊಟ್ಟಲುಬಾಡಿ ಶ್ರೀ ಹಂತನಾರೇಶ್ವರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಇದೇ ಬರುವಂಥ ಮೇ ಮೂರನೇ ತಾರೀಕಿನ ದಿವಸ ನಾವು ನಮ್ಮ ಒಂದು ಆತ್ಮೀಯರು ಹಾಗೂ ಗೆಳೆಯರು ಮತ್ತು ನಮ್ಮ ಸಹೋದರ ಸಮಾನರಾದಂಥ ಒಂದು ಪ್ರೀತಮ್ ಶೆಟ್ಟಿ ಅನ್ನುವಂಥ ಒಂದು ಯುವಕ ಕಬಡ್ಡಿ ಆಡುತ್ತಿದ್ದಾಗ ಒಂದು ವೃದ್ಧಾದ್ದರಿಂದ ಅವರು ನಿಧನರಾಗಿದ್ದಾರೆ ನಮ್ಮನ್ನು ಅಗಲಿದ್ದಾರೆ ಅವರೊಂದು ಸ್ಮರಣಾರ್ಥಕವಾಗಿ ನಾವು ಹಂತನಾಡ್ವರ ಸ್ಪೋರ್ಟ್ಸ್ ಕ್ಲಬ್ನ ವತಿಯಿಂದ ಒಂದು ರಾಷ್ಟ್ರ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಬೇಕಂತ ನಿರ್ಧರಿಸಿದೆ ಈಗಾಗಲೇ ಇದರಿಂದ ಮೊದಲು ಕೂಡ ಎರಡು ಸಾವಿರದ ಹದಿನಾರಲ್ಲಿನ ಒಂದು ರಾಷ್ಟ್ರ ಮಟ್ಟದ ಪ್ರೋ ಕಬಡ್ಡಿಯನ್ನು ಮುನಿಯಾಲಿನ ಗ್ರೌಂಡಲ್ಲಿ ಮಾಡಿದ್ದೆ ಅದೇ ರೀತಿ ಕಾರ್ಕಳದಲ್ಲಿ ಸ್ವರಾಜ ಮೈದಾನದಲ್ಲಿ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ದೊಡ್ಡ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಿದ್ದೆ ಅದರಿಂದ ಈ ಸಲ ಒಂದು ಅದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಅದಕ್ಕಿಂತ ಒಳ್ಳೆ ವೆಲ್ ಆರ್ಗನೈಸ್ ಮಾಡಿ ಒಂದು ಕಬಡ್ಡಿ ಪಂದ್ಯಾಟವನ್ನು ಮಾಡಬೇಕಂತ ಈಗಾಗಲೇ ನಿರ್ಧರಿಸಿದೆ ಅದರ ಉದ್ಘಾಟನೆಯನ್ನು ನಮ್ಮ ದೇವಸ್ಥಾನದ ಮುಕ್ತೇಶ್ವರ ಆದಂಥ ನೀನಾ ನಿತ್ಯಾನಂದ ಅಜೇಂದ್ರ ಅವರು ಮಾಡ್ತಾರೆ ಮತ್ತು ಸಭೆಯ ಅಧ್ಯಕ್ಷತೆಯನ್ನು ಮಹೇಶ್ ಶೆಟ್ಟಿ ತೆಳ್ಳಾರ್ ಗುಡ್ಕಾಜಿ ಅವರು ಮಾಡ್ತಾರೆ ಮತ್ತು ಎಲ್ಲ ನಮ್ಮ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿರ್ಬೋದು ಎಲ್ಲ ಕಮಿಟಿಯವರಾಗಿರ್ಬೋದು ಸದಸ್ಯರಾಗಿರ್ಬೋದು ಎಲ್ಲರೂ ವಾಲಂಟಿಯರ್ ಒಲಿಂಟಿಯರ್ನ ನಾವು ಕೆಲಸ ಮಾಡಿ ಅದನ್ನು ಸಕ್ಸಸ್ ಒಂದು ನಿಗದು ನಿನ್ನೆ ನಾವೊಂದು ಒಂದು ಪೂರ್ವವಾಗಿ ಮೀಟಿಂಗ್ ಮಾಡಿದ್ದೇವೆ ನೂರೈವತ್ತಕ್ಕಿಂತ ಇನ್ನೂರು ಜನ ಮೀಟಿಂಗಲ್ಲಿ ಭಾಗವಹಿಸಿದ್ದರು ಅವರ ಎಲ್ಲರ ನಿರ್ಧಾರ ಒಂದೇ ಪ್ರೀತಂ ಶೆಟ್ಟಿ ಅವರು ನಮ್ಮ ಒಂದು ಆತ್ಮೀಯರು ಗೆಳೆಯರು ಆದ್ದರಿಂದ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಬೇಕು ಸದ್ಗತಿ ಸಿಗಬೇಕು ಅನ್ನುವಂಥ ಒಂದೇ ಉದ್ದೇಶ ಎಲ್ಲರದ್ದು ಅವರ ಮ್ಯಾಚಲ್ಲಿ ಯಾವುದೇ ಒಂದು ರಾಜಕೀಯ ಎಲ್ಲ ಜಾತ್ಯತೀತವಾಗಿ ಯಾವುದೇ ಒಂದು ಇಶ್ಯೂ ಬರಬಾರ್ದು ರಾಜಕೀಯ ರಹಿತವಾಗಿ ಮಾಡಬೇಕಂತ ನಿರಚೆ ಇದ್ದೇವೆ ಅದರ ಒಂದು ಕಾರ್ಯಕ್ರಮದಲ್ಲಿ ಸುನೀಲ್ ಕುಮಾರ್ ಅವರು ಇರ್ತಾರೆ ಕಾಂಗ್ರೆಸ್ ಮುಖಂಡರು ಇರ್ತಾರೆ ಉದಯ್ ಶೆಟ್ಟರು ಇರ್ತಾರೆ ಎಲ್ಲರೂ ಇರ್ತಾರೆ ಯಾಕಂತೇಳಿದರೆ ನಾವು ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವುದೇ ಇದನ್ನು ಮಾಡಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಯಾಕಂತೇಳಿದರೆ ನಾವು ಅದಕ್ಕೆ ನಾನು ಮೊದಲಿಂದ ಕೂಡ ಅದಕ್ಕೆ ವಿರೋಧ ಮಾಡ್ತೇನೆ ಯಾಕಂತಂದರೆ ಅದು ಮತ್ತೆ ಬಂದ ತಕ್ಷಣ ಅಲ್ಲಿ ಆರ್ಗನೈಸ್ ಮಾಡೋರಿಗೆ ತುಂಬ ಕಷ್ಟ ಆಗ್ತದೆ ಅದು ನಮಗೆ ಅನುಭವ ಆಗಿದೆ ಅದಕ್ಕೋಸ್ಕರ ಈ ಸಲ ಯಾವುದೇ ಒಂದು ರಾಜಕೀಯ ರೈತ ಆಗಬೇಕು ಜಾತ್ಯತೀತವಾಗಿ ನಮಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡುವಂಥ ನಿಟ್ಟಿನಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ ಎಲ್ಲರೂ ಸಹಕರಿಸುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಈಗಾಗಲೇ ನಾವು ಕಾರ್ಕಳ ವಿಧಾನಸಭಾ ವ್ಯಾಪ್ತಿಯ ಆಹ್ವಾನಿತ ಹದಿನಾರು ತಂಡಗಳಿಗೆ ಅವಕಾಶ ಕೊಡ್ತೇವೆ ಬೆಳಿಗ್ಗೆಯಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಮ್ಯಾಚ್ ಚಾಲು ಮಾಡ್ತೇವೆ ಅದು ಸಂಜೆ ಆರು ಗಂಟೆ ಒಳಗೆ ಮುಗಿಬೇಕು ಅದರದ್ದು ಪ್ರೈಸ್ ಮನಿ ಇಪ್ಪತ್ತೈದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಮತ್ತು ತಲಾ ಹತ್ತು ಹತ್ತು ಸಾವಿರ ರೂಪಾಯಿ ಕೊಡುವಂಥದ್ದು ನಿಶ್ಚಯಿಸಿದ್ದೇವೆ ಅದರ ನಂತರ ರಾಷ್ಟ್ರ ಮಟ್ಟದ ಎಲ್ಲ ರಾಷ್ಟ್ರದ ಈಗಾಗಲೇ ಪ್ರೋ ಕಬಡ್ಡಿಯಲ್ಲಿ ಪ್ರೆಸೆಂಟ್ ಆಡುವಂಥ ಮಕ್ಕಳನ್ನು ಒಳಗೊಂಡಂತ ಒಂದು ಎಂಟು ತಂಡಗಳು ಲೀಗ್ ಮಾದರಿಯಲ್ಲಿ ಮ್ಯಾಚ್ ಮಾಡ್ತಾ ಇದ್ದೇವೆ ಆ ಲೀಗ್ ಮಾದರಿಯಲ್ಲಿ ಹದಿನೈದು ಮ್ಯಾಚ್ ಆಗ್ತದೆ ಆ ಹದಿನೈದು ಮ್ಯಾಚ್ ಕೂಡ ಪ್ರೋ ಕಬಡ್ಡಿ ನಾವು ಟಿವಿಯಲ್ಲಿ ನೋಡುವ ಪ್ಲೇಯರ್ ಎಲ್ಲ ಆ ಅಂಗಣದಲ್ಲಿ ಇರ್ತಾರೆ ನಮ್ಮ ಕರ್ನಾಟಕ ರಾಜ್ಯದ ಒಂದು ತಂಡದಲ್ಲಿ ಕರ್ನಾಟಕ ರಾಜ್ಯದ ಐದು ಪ್ಲೇಯರ್ ಮತ್ತೆ ಬೇರೆ ಬೇರೆ ನಮ್ಮ ರಾಜ್ಯದಿಂದ ಮೂರು ಮೂರು ಪ್ಲೇಯರ್ ಒಂದೊಂದು ತಂಡದಲ್ಲಿ ಈಗಾಗಲೇ ನಾವು ಅದನ್ನು ಸೆಟ್ ಇಟ್ಟಿದ್ದೇವೆ ಇದು ಕೂಡ ನಾವು ಸ್ಪಾನ್ಸರ್ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಇವರಿಗೆ ಕೊಡ್ತಾ ಇದ್ದೆ ಸ್ಪಾನ್ಸರ್ಸ್ ಅವರಿಗೆ ಕೊಡ್ತಾ ಇದ್ದೆ ಯಾಕಂತ ಹೇಳಿದ್ರೆ ಅದಕ್ಕೆ ತುಂಬ ಖರ್ಚು ಉಂಟು ಒಂದು ಪ್ಲೇಯರ್ ಇಲ್ಲಿಗೆ ಬರೋದ್ರಿಂದ ಆದರೆ ಡೆಲ್ಲಿಯಿಂದ ಬರ್ಬೋದು ಹರಿಯಾಣದಿಂದ ಬರ್ಬೋದು ಬೇರೆ ಬೇರೆ ರಾಜ್ಯಗಳಿಂದ ಬರುವಾಗ ಅವರ ಖರ್ಚು ವೆಚ್ಚ ಭಾಳ ದೊಡ್ಡದಿದ್ದರಿಂದ ನಾವು ಅದನ್ನು ಸ್ಪಾನ್ಸರ್ಶಿಪ್ಪಲ್ಲಿ ಕೊಡ್ತಾ ಇದ್ದೇವೆ ಎಂಟು ತಂಡಗಳು ಈಗಾಗಲೇ ಎಂಟು ತಂಡಗಳಿಗೆ ಇಪ್ಪತ್ತೈದಕ್ಕಿಂತ ಜಾಸ್ತಿ ಫೋನ್ ಕರೆ ಬಂದಿದೆ ನನಗೆ ಕೊಡಬೇಕು ನನಗೆ ಕೊಡಬೇಕು ಅಂತ ಈಗ ನಾವು ಇಷ್ಟರವರೆಗೆ ನಿರ್ಧರಿಸಿರಲ್ಲ ಯಾರಿಗೆ ಕೊಡಬೇಕಂತ ಇನ್ನು ಮುಂದಿನ ದಿನದಲ್ಲಿ ಅದನ್ನು ಯಾರಿಗೆ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ತೇವೆ ನಾವು ಉಡುಪಿಗೆ ಒಂದು ಮತ್ತು ಕಾರ್ಕಳಕ್ಕೆ ಇದು ಕಾರ್ಕಳಕ್ಕೆ ಒಂದು ಬೆಂಗಳೂರಿಗೆ ಒಂದು ಕೊಡಬೇಕಂತ ನಿಶ್ಚಯಿಸಿದ್ದೇವೆ ಮತ್ತೆಲ್ಲ ಎಲ್ಲ ಮುಂಬೈ ಪೂಣ ಇರ್ಬೋದು ಬೆಂಗಳೂರು ಇರ್ಬೋದು ಗುಜರಾತ್ ಇರ್ಬೋದು ಬೇರೆ ಬೇರೆ ರಾಜ್ಯಗಳಿಗೆ ಕೊಟ್ಟರೆ ಅದು ಒಂದು ನ್ಯಾಷನಲ್ ನ್ಯೂಸ್ ಆಗಿ ನಮಗೆ ದೊಡ್ಡ ಪ್ರಚಾರ ಸಿಗ್ತದೆ ಆ ಪ್ರಚಾರ ಕೂಡ ಆಗಬೇಕು ಯಾಕಂತ ನಾವು ಯಾವುದು ಮಾಡಿದರೆ ಅದಕ್ಕೆ ಪ್ರಚಾರ ಇಲ್ಲದ್ರೆ ಅದು ಪ್ರಯೋಜನ ಇಲ್ಲ ನಿಮ್ಮ ನಿಮ್ಮ ಹತ್ರ ಎಲ್ಲ ಭರವಸೆ ಇದ್ದರೆ ನೀವು ಅದಕ್ಕೆ ಭಾಳ ಪ್ರಚಾರವನ್ನು ಕೊಟ್ಟು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕು ನಾವು ಎಲ್ಲ ರೀತಿಯಲ್ಲಿ ಕೂಡ ಅದಕ್ಕೆ ನಿಮ್ಮೊಟ್ಟಿಗೆ ನಾವು ಇದ್ದೇವೆ ನಮ್ಮೊಟ್ಟಿಗೆ ನೀವು ಇರಬೇಕು ಯಾಕಂತೇಳಿ ಒಂದು ಭಾಳ ಒಳ್ಳೆಯ ಅಜಾತ ಶತ್ರು ಅಂತ ಹೇಳಬೇಕು ಯಾವುದೇ ಒಂದು ವ್ಯಕ್ತಿ ಹತ್ರ ಅವನಿಗೆ ಯಾವುದೇ ಜಗಳ ಒಳಮನ ವೈಮನಸ್ಸು ಏನಿಲ್ಲದ ಒಂದು ಹುಡುಗ ಅವನದು ಅವನದು ಒಂದು ಸ ಅವನ ಆತ್ಮಕ್ಕೆ ಸದಗತಿ ಅನ್ನುವಂಥ ಒಂದೇ ಉದ್ದೇಶದಿಂದ ಈ ಮ್ಯಾಚನ್ನು ಮಾಡ್ತಾ ಇದ್ದೇವೆ ಇಲ್ಲದ್ರೆ ಈ ಇಲ್ಲ ಇಂಥ ಖರ್ಚು ಮಾಡಿ ಅವಕಾಶ ಎಲ್ರಿಗೂ ಗೊತ್ತುಂಟು ಈಗ ಇಷ್ಟು ದೊಡ್ಡ ಆರ್ಗನೈಸ್ ಮಾಡಬೇಕಂತ ಸರಿಸುಮಾರು ಎಂಬತ್ತು ಲಕ್ಷ ರೂಪಾಯಿ ಬೇಕಾಗ್ತದೆ ಆ ಹಣವನ್ನು ಬಿಡಿಸುವುದು ಕೂಡ ಈಗ ಈ ಈ ಸಂದರ್ಭದಲ್ಲಿ ಕಷ್ಟಕರ ಅದಕ್ಕೋಸ್ಕರ ನಾವು ಎಲ್ಲರಿಗೆ ವಿನಂತಿ ಮಾಡಿದ್ದೇವೆ ನಮ್ಗೆ ಎಲ್ಲರೂ ಸ್ಪಂದನೆ ಕೊಡ್ತಾ ಇದ್ದಾರೆ ಅದು ಎಲ್ಲ ರೀತಿಯಲ್ಲಿ ನಾವು ಒಟ್ಟು ಒಟ್ಟಾಗಿ ನೋಡಿದರೆ ಎಲ್ಲ ಮೊದಲಗಿಂತ ನಾವು ಒಳ್ಳೆ ಆರ್ಗನೈಸ್ ಮಾಡುವಂಥ ಒಂದು ಭರವಸೆ ಇದೆ ನಮಗೆ ಹಣದ ತೊಂದರೆನೂ ಏನಿಲ್ಲ ಯಾಕಂತೇಳಿ ಎಲ್ಲರೂ ನಮಗೆ ಭರವಸೆ ಕೊಟ್ಟಿದ್ದಾರೆ ಆದ್ದರಿಂದ ಆ ಮ್ಯಾಚ್ ಒಂದೇ ನಮ್ಮ ಇಂಟೆನ್ಷನ್ ಒಂದೇ ಮ್ಯಾಚ್ ಒಳ್ಳೇದಾಗಬೇಕು ಸಕ್ಸಸ್ ಆಗಬೇಕು ನಿಮ್ಮ ಪ್ರೋತ್ಸಾಹ ಬೇಕು ಆ ರಾಷ್ಟ್ರಮಟ್ಟು ನೋಡಿಕೊಂಡ ಎಂಟು ತಂಡಗಳಿಗೆ ಮೊದಲನೇ ಬಹುಮಾನ ಆಗಿ ಒಂದು ಲಕ್ಷ ರೂಪಾಯಿ ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿ ಮತ್ತು ಮೂರು ಮತ್ತು ನಾಲ್ಕು ತಲ ಅವರಿಗೆ ಐವತ್ತೈದು ಸಾವಿರ ರೂಪಾಯಿ ಮತ್ತು ಉಳಿದ ನಾಲ್ಕು ತಂಡಗಳಿಗೆ ಇಪ್ಪತ್ತೈದು ರೂಪಾಯಿ ಸಾವಿರ ರೂಪಾಯಿ ಅಂತ ಈಗಾಗಲೇ ನಾವು ನಿರ್ಧರಿಸಿದ್ದೇವೆ ನಮ್ಮೊಟ್ಟಿಗೆ ನಮ್ಮ ಕಬಡ್ಡಿಯಲ್ಲಿ ಭಾಳ ದೊಡ್ಡ ಸಾಧನೆ ಮಾಡಿದಂಥ ನಮ್ಮ ದೇಶಕ್ಕಾಗಿ ಆಟ ಆಡಿದಂಥ ಜಗದೀಶ್ ಕುಂಬ್ಳೆ ಅವರಿದ್ದಾರೆ ಏಷ್ಯನ್ ಗೇಮ್ ಗೋಲ್ಡ್ ಮೆಡಲಿಸ್ಟ್ ಅವರು ಈಗಾಗಲೇ ನಮ್ಮ ಕೇರಳದ ರಾಜ್ಯದ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರು ಆಗಿದ್ದಾರೆ ಅವರು ನಮ್ಮ ನಾನು ಯಾವತ್ತೂ ಹುಟ್ಲುಪಾಡಿ ಶ್ರೀ ಅರ್ಧನಾಳೇಶ್ವರ ಭಜನ ನಮ್ಮದು ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮ್ಯಾಚ್ ಮಾಡ್ತಾ ಇದ್ದೇವೆ ಆ ಸಂದರ್ಭದಿಂದ ಇದ್ದು ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ ಯಾವುದೇ ಪ್ಲೇಯರ್ಸ್ ಒಂದು ಜಗಳನ್ನ ಬರಬೇಕಂತ ಹೇಳಿದರೆ ಅವರು ಅವನ ಹಿಂದೆ ಬಿದ್ದು ನಮಗೆ ಕಾರ್ಕಳಕ್ಕೆ ತಂದು ಕೊಟ್ಟಂತವರು ಈಗಾಗಲೇ ತುಂಬ ನಮ್ಮ ಹತ್ರ ಒಂದು ಮುನ್ನೂರು ಮುನ್ನೂರೈವಕ್ಕಿಂತ ಜಾಸ್ತಿ ಟ್ರೋಫಿ ಇದೆ ಯಾಕಂತಂದರೆ ಅರ್ಧನಾರೀಶ್ವರ ಸ್ಪೋರ್ಟ್ಸ್ ಕ್ಲಬ್ನ ವತಿಯಿಂದ ಎಷ್ಟು ಮ್ಯಾಚ್ ನಾವು ಟೂರ್ನಮೆಂಟ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಲ್ಲಿ ಫಸ್ಟ್ ಸೆಕೆಂಡ್ ಪ್ರೈಸ್ ಹಾಕಿಕೊಂಡು ಬಂದಿದ್ದೀವಿ ಅದೆಲ್ಲರಿಗೂ ಅದಕ್ಕೆ ನಮಗೆ ನಮ್ಮ ಹಿಂದಿರುವ ಶಕ್ತಿ ಯಾರು ಜಗದೀಶ್ ಕುಂಬ್ಳೆ ಜಗದೀಶ್ ಕುಂಬ್ಳೆ ಸುಖೇಶ್ ಹೆಗಡೆ ಮಮತಾ ಪೂಜಾರಿ ಮತ್ತು ಪ್ರಶಾಂತ್ ರೈ ಅವರನ್ನು ಒಟ್ಟು ಮಾಡಿ ಒಂದು ಮೀಟಿಂಗ್ ಮಾಡಿದ್ದೇನೆ ಅವರು ಕೂಡ ಹೋಗಲು ಸಹಕಾರ ಕೊಡ್ತಾರೆ ಈಗ ಅವ್ರಿಗೆ ಬ್ಯಾಂಕ್ ಉದ್ಯೋಗದಲ್ಲಿ ಇರುವುದರಿಂದ ಅವ್ರಿಗೆ ಇನ್ನು ಇವತ್ತಿನ ಈ ಒಂದು ಮೀಟಿಂಗ್ ಬರಲಿಕ್ಕೆ ಆಗಲಿಲ್ಲ ಯಾಕಂದರೆ ಫೈನಾನ್ಷಿಯಲ್ ಇಯರ್ ಇಯರ್ ಎಂಡಿಂಗ್ ಆಗಿರೋದ್ರಿಂದ ಅವರಿಗೆ ಒತ್ತಡ ಒತ್ತಡದಂಥ ಕೆಲಸದ್ದು ಅದಕ್ಕೋಸ್ಕರ ಬರಲಿಲ್ಲ ಮುಂದಿನ ದಿನದಲ್ಲಿ ನಾವು ಇನ್ನೊಮ್ಮೆ ಇದೇ ಥರ ಮೀಟಿಂಗ್ ಮಾಡಲಿಕ್ಕಿದ್ದೇವೆ ಈಗಾಗಲೇ ನಾವು ಈ ಪಂದ್ಯ ಪಂದ್ಯಕೂಟಕ್ಕೆ ರಾಷ್ಟ್ರಮಟ್ಟದ ಹೋದ ಸಲ ನಾವು ಅಜರುದ್ದೀನ್ ಅವರನ್ನು ಕರ್ಕೊಂಡು ಬಂದಿದ್ದೇವೆ ಎರಡು ಸಾವಿರದ ಹದಿನಾರಲ್ಲಿ ಈಗ ರಾಷ್ಟ್ರಮಟ್ಟದ ಕ್ರಿಕೆಟ್ ತಾರೆಯರು ಕೂಡ ಬರ್ತಾರೆ ಮತ್ತು ಫಿಲ್ಮ್ ಆ್ಯಕ್ಟರ್ ಕೂಡ ಹಿಂದಿ ಚಲನಚಿತ್ರದ ನಟ ನಟಿಯರು ಬರುವುದಕ್ಕೆ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ ಅವರು ಕನ್ಫರ್ಮೇಷನ್ ಆದ ತಕ್ಷಣ ಇನ್ನೊಮ್ಮೆ ನಿಮ್ಮ ಹತ್ರ ಮೀಟಿಂಗ್ ಮಾಡಿ ನಮ್ಮ ಅದನ್ನು ತಿಳಿಸ್ತೇವೆ ಮುಂದಿನ ಮಾತಿಗಾಗಿ ನಾನು ಜಗದೀಶ್ ಕುಂಬ್ಳೆ ಅವರಿಗೆ ಒಂದು ಇದು ಮಾಡ್ತೇನೆ ಅವರು ಎರಡು ಸರ್ತ ಅದು ಹೇಳಬೇಕು ಅವ್ರಿಗೆ ಯಾಕಂದರೆ ಭಾಳ ಅನುಭವ ಇದೆ ನಮ್ಮ ಹಾಗೆಲ್ಲ ನಾವು ಕ್ರಿಕೆಟ್ ಕಬಡ್ಡಿ ಆಡಿದವರಲ್ಲ ಅವರು ಆಡಿ ಆ ಮಣ್ಣಿನಲ್ಲಿ ಏನು ಆಗ್ತದೆ ಅಂತ ಒಂದು ಎಲ್ಲ ಅವ್ರ ಈ ವಿಷಯ ಗೊತ್ತಿರೋದ್ರಿಂದ ಅವರು ಎರಡು ಸರ್ತ ಹೇಳಬೇಕಂದ್ರೆ ವಿನಂತಿ ಮಾಡ್ತೇನೆ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೆ ಅದೇ ರೀತಿ ంతీశ శెట్టి మధ్య ఎలా చాలా నమస్కారం మాధ్యమే నమస్కారం అదే ఈ ఎరస హీ కార్కాళద ఎరడు టూర్నమెంట్ నడి ఈ ఎరడు టూర్నమెంటు కూడా నమ్మ కర్ణాటకదే నడదంత అందే బరద అసొందు దొడ్డ ప్లేయర్లు ಒಂದೇ ಸಮಯದಲ್ಲಿ ಬಂದು ನಮ್ಮ ಪ್ರೋ ಕಬಡ್ಡಿ ಶುರುವಾಗುವ ನಂತರದಿಂದ ಈ ಒಂದು ಹೆಸರನ್ನು ಈಗ ಕೂಡ ಇಟ್ಟಿದ್ದಾರೆ ನಮ್ಮ ಟೂರ್ನಮೆಂಟ್ ಅರ್ಧನಾರ ಹೆಸರು ಆಗಲಿ ಅದರ ನಂತರ ನಾವೊಂದು ಟೂರ್ನಮೆಂಟ್ ಮಾಡಿದ್ದೇವೆ ಅದರಲ್ಲೂ ಕೂಡ ಈಗ ಈ ಒಂದು ಪ್ರೀತಮ್ ಶೆಟ್ಟಿ ಅವರ ಈ ಒಂದು ಈ ಕಾರಣದಿಂದ ನಾವೊಂದು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮೊಂದು ಕಬಡ್ಡಿ ಆಟಗಾರರಾಗಿ ನಾವು ಇದು ಇದೊಂದು ಕಬಡ್ಡಿ ಆಟಗಾರರಿಗೆ ನಾವು ಯಾವಾಗಲೂ ಒಟ್ಟಿಗೆ ಇರ್ತೇವೆ ಹೇಳಿ ಒಂದು ಉದ್ದೇಶ ಒಂದು ಸಂದೇಶ ಕೊಡ್ತಾ ಗಿರೀಶ್ ಗಿರಿ ಗಿರೀಶ್ ಶೆಟ್ಟಿ ಅವರು ಏನಂದ್ರೆ ಅಂದರೆ ನಮಗೆ ಒಂದು ಟೂರ್ನಮೆಂಟ್ ಇನ್ನೂ ಮಾಡಬೇಕು ಅದು ನಮ್ಮ ಊರವರು ಸೇರಿ ಎಲ್ಲರನ್ನು ಸೇರಿಸಿ ಅದು ನಮಗೆ ತುಂಬ ಸಂತೋಷ ಆಗಿದೆ ಯಾಕಂದರೆ ಈ ಊರಿನವರಿಗಾಗಲಿ ಡಿಸ್ಟಿಕ್ಗಾಗ್ಲಿ ನಮ್ಮ ಕರ್ನಾಟಕಕ್ಕಾಗಲಿ ಕಬಡ್ಡಿಯಿಂದ ಏನಾದರೂ ಆಗಲಿ ಅಂತ ಯಾಕಂದರೆ ಅವರು ಒಂದು ಅಷ್ಟು ಕಬಡ್ಡಿ ಆಡೋದಿದ್ದರೂ ಕೂಡ ಇವತ್ತು ಕಬಡ್ಡಿಯನ್ನು ಸ್ನೇಹಿಸಿಕೊಂಡು ಕಬಡ್ಡಿಗೋಸ್ಕರ ಪ್ರೋ ಕಬಡ್ಡಿ ಆಗಲಿ ನ್ಯಾಷನಲ್ಸ್ ಆಗಲಿ ಎಲ್ಲದಕ್ಕೂ ಅವರು ನಮ್ಮ ಕರ್ನಾಟಕ ನಮ್ಮ ಕಾರ್ಕಳದಿಂದ ಹಿಡಿದು ಕರ್ನಾಟಕದವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ ಒಂದು ಮಾರ್ಗದರ್ಶನ ಅಲ್ಲಂದ್ರೆ ಆ ಒಂದು ಸಂದೇಶನೇ ಈ ಒಂದು ಟೂರ್ನಮೆಂಟಿನ ನಮ್ಮ ಉದ್ದೇಶ ಇದನ್ನು ನಾವು ಹೇಗಾದರೂ ಮಾಡಿ ಚೆನ್ನಾಗಿ ಹೋಗ್ಬೇಕಂತ ಹೇಳ್ಕೊಂಡು ನಿಮ್ಮ ಹತ್ರ ನಿಮ್ಮ ಸಹಾಯನೂ ಬೇಕು ಅದೇ ರೀತಿ ನಾವು ಇದಕ್ಕೆ ನಮ್ಮ ಹಿಂದೂಸ್ಥಾನದಲ್ಲಿ ಎಷ್ಟು ಆಟಗಾರರಿದ್ದಾರೋ ದೊಡ್ಡ ಆಟಗಾರ ಅದರಲ್ಲಿ ಉತ್ತಮ ಆಟಗಾರರನ್ನು ಪ್ರೋದಲ್ಲಿ ಆಡಿದವರನ್ನು ಇಲ್ಲಿಗೆ ಕರೆಸಿ ಅವರ ಜೊತೆ ಈ ಒಂದು ಭಾರತ ತಂಡದ ಮಾಜಿ ಆಟಗಾರರನ್ನು ಕೂಡ ಅವರನ್ನು ಗೆಸ್ಟಾಗಿ ಕರೆಸಿ ಒಳ್ಳೆ ರೀತಿಯಲ್ಲಿ ಅವರು ಎಲ್ಲ ವಿಷಯ ಹೇಳಿದರು ಇದು ನಾವು ಈ ಒಂದು ಟೂರ್ನಮೆಂಟನ್ನು ಚೆನ್ನಾಗಿ ಮಾಡಬೇಕಂತ ಹೇಳ್ಕೊಂಡು ನಮ್ಮ ನನ್ನ ಪರವಾಗಿ ಅದೇ ರೀತಿ ನಮ್ಮ ಕಬಡ್ಡಿ ಪರವಾಗಿ ನಾನು ಇದ್ದೇನೆ ಇದ್ದೇನೆ ಅಂತ ಹೇಳ್ಕೊಂಡು ನನ್ನೆರಡು ಮಾತನಾಡಿಸಿ